ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಮನೆಗೆ ಹೋದ ಪ್ರಧಾನಿ Modi, ವಿಪಕ್ಷಗಳು ಹಿರಿಯ ವಕೀಲರಿಂದ ತೀವ್ರ ಆಕ್ಷೇಪ, ಅದಕ್ಕೆ ಬಿಜೆಪಿ ಹೇಳಿದ್ದೇನು? ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ DY Chandrachud ನಿವಾಸದಲ್ಲಿ ನಡೆದ ಗಣೇಶ ಪೂಜೆಗೆ ಪ್ರಧಾನಿ Modi ಅತಿಥಿಯಾಗಿದ್ದು ಈಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಈ ನಡೆ ಸರಿಯೋ ತಪ್ಪೋ ಅನ್ನೋ ಕುರಿತು ದೊಡ್ಡ ರಾಜಕೀಯ ಚರ್ಚೆ ನಡೀತಾ ಇದೆ. ಪ್ರಧಾನಿ ನರೇಂದ್ರ Modi ಅವರು ಬುಧವಾರ ನವದೆಹಲಿಯಲ್ಲಿರುವ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರ ನಿವಾಸದಲ್ಲಿ ನಡೆದ ಗಣೇಶ ಪೂಜೆಯಲ್ಲಿ ಪಾಲ್ಗೊಂಡಿದ್ರು. ಪ್ರಧಾನಮಂತ್ರಿ Modi ಮುಖ್ಯ ನ್ಯಾಯಮೂರ್ತಿ ಮತ್ತು ಅವರ ಪತ್ನಿ ಕಲ್ಪನಾ ದಾಸ್ ಅವರೊಂದಿಗೆ ಗಣೇಶನ ಪೂಜೆ ಮಾಡುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಎಎನ್ಐ ಹಂಚಿಕೊಂಡಿರುವ ವಿಡಿಯೋದಲ್ಲಿ ಮನೆಗೆ ಆಗಮಿಸಿದ ಪ್ರಧಾನಿ Modi ಅವರನ್ನ ಚಂದ್ರಚೂಡ್ ಹಾಗೂ ಪತ್ನಿ ಸ್ವಾಗತ ಮಾಡುವುದನ್ನ ಕಾಣಬಹುದು. ನಂತರ Modi ಗಣೇಶನಿಗೆ ಆರತಿ ಬೆಳಗೋದನ್ನು ವಿಡಿಯೋದಲ್ಲಿ ಕಾಣಬಹುದು. CJI ನ್ಯಾಯಮೂರ್ತಿ DY Chandrachud ಜಿ ಅವರ ನಿವಾಸದಲ್ಲಿ ಗಣೇಶ ಪೂಜೆಯಲ್ಲಿ ಪಾಲ್ಗೊಂಡೆ ಗಣೇಶ ಎಲ್ಲರಿಗೂ ಸಂತೋಷ, ಸಮೃದ್ಧಿ ಮತ್ತು ಆರೋಗ್ಯವನ್ನ ನೀಡಲಿ ಅಂತ ಪ್ರಧಾನಿ ವಿಡಿಯೋ ಸಮೇತ ಎಕ್ಸ್ನಲ್ಲಿ ಪೋಸ್ಟ್ ಹಾಕೊಂಡಿದ್ದಾರೆ. ಆದರೆ ಈ ಅಪರೂಪದ ಭೇಟಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ವಿಪಕ್ಷ ಒಕ್ಕೂಟದಿಂದ ಇದಕ್ಕೆ ಆಕ್ಷೇಪ ವ್ಯಕ್ತವಾಗಿದ್ದು, ಈ ಆಕ್ಷೇಪಕ್ಕೆ ಬಿಜೆಪಿ ವ್ಯಂಗ್ಯವಾಗಿ ಪ್ರತಿಕ್ರಿಯಿಸಿದೆ. ಗಣಪತಿ ಪೂಜೆಗೆ CJI DY Chandrachud ಅವರ ನಿವಾಸಕ್ಕೆ ಪ್ರಧಾನಿ ನರೇಂದ್ರ Modi ಭೇಟಿ ನೀಡಿರೋದಕ್ಕೆ ಶಿವಸೇನೆ ನಾಯಕ ಸಂಜಯ್ ರಾವತ್ ಆಕ್ಷೇಪ ವ್ಯಕ್ತಪಡಿಸಿದ್ದು, CJI ನಮಗೆ ನ್ಯಾಯ ಕೊಡ್ತಾರಾ ಅನ್ನೋ ಬಗ್ಗೆ ಅನುಮಾನವಿದೆ ಅಂತ ಹೇಳಿದ್ದಾರೆ. ಎಎನ್ಐ ಜೊತೆ ಮಾತನಾಡಿದ ಶಿವಸೇನೆ ಅಂದ್ರೆ ಉದ್ಧವ್ ಠಾಕ್ರೆ ಬಣದ ನಾಯಕ ಸಂಜಯ್ ರಾವತ್, ಗಣಪತಿ ಹಬ್ಬ ನಡೀತಾ ಇದೆ, ಜನರು ಪರಸ್ಪರರ ಮನೆಗೆ ಭೇಟಿ ನೀಡ್ತಾರೆ. ಪ್ರಧಾನಿ ಇದುವರೆಗೆ ಎಷ್ಟು ಮನೆಗಳಿಗೆ ಭೇಟಿ ನೀಡಿದ್ದಾರೆ ಅನ್ನೋದರ ಕುರಿತು ನನಗೆ ಮಾಹಿತಿ ಇಲ್ಲ. ಆದರೆ ಪ್ರಧಾನಿ CJI ಮನೆಗೆ ಹೋಗಿ ಇಬ್ಬರು ಜೊತೆಯಾಗಿ ಆರತಿ ಎತ್ತಿದ್ದಾರೆ ಅಂತ ಹೇಳಿದ್ದಾರೆ. ಸಂವಿಧಾನದ ಪಾಲಕರು ರಾಜಕಾರಣಿಗಳನ್ನ ಭೇಟಿಯಾಗೋದು ಜನರ ಮನಸ್ಸಿನಲ್ಲಿ ಅನುಮಾನಗಳನ್ನ ಹುಟ್ಟುಹಾಕತ್ತೆ. ನಮ್ಮ ಪ್ರಕರಣದಲ್ಲಿ ಎದುರು ಪಕ್ಷವು ಕೇಂದ್ರ ಸರ್ಕಾರ ಆಗಿದೆ. ಮುಖ್ಯ ನ್ಯಾಯಾಧೀಶರು ಈ ಪ್ರಕರಣದಿಂದ ದೂರವಿರಬೇಕು. ಯಾಕಂದ್ರೆ ಪ್ರಕರಣದಲ್ಲಿ ಎದುರು ಪಕ್ಷದ ಜೊತೆ CJI ಅವರ ಸಂಬಂಧವು ಬಹಿರಂಗವಾಗಿ ಕಾಣಿಸ್ತಿದೆ ಅಂತ ಸಂಜಯ್ ರಾವತ್ ಹೇಳಿದ್ದಾರೆ. ಈ ಪ್ರಕರಣದಲ್ಲಿ CJI ನಮಗೆ ನ್ಯಾಯ ಕೊಡೋಕೆ ಸಾಧ್ಯನಾ? ಪ್ರಕರಣದ ವಿಚಾರಣೆಯನ್ನ ಪದೇ ಪದೇ ಮುಂದೂಡಲಾಗ್ತಾ ಇದೆ. ಶಿವಸೇನೆ ಮತ್ತು ಎನ್ಸಿಪಿಯನ್ನ ಇಬ್ಬಾಗ ಮಾಡಲಾಗಿದೆ. ನಮಗೆ ನ್ಯಾಯ ಸಿಗ್ತಿಲ್ಲ ಮತ್ತು ಮಹಾರಾಷ್ಟ್ರದ ಅಕ್ರಮ ಸರ್ಕಾರದ ರಕ್ಷಣೆಗೆ ಪ್ರಧಾನಿ Modi ಹೆಚ್ಚಿನ ಆಸಕ್ತಿ ವಹಿಸ್ತಾ ಇದ್ದಾರೆ. ಪ್ರಧಾನಮಂತ್ರಿ ಮತ್ತು CJI ನಡುವಿನ ಸಂಬಂಧಗಳ ಬಗ್ಗೆ ಮಹಾರಾಷ್ಟ್ರದ ಜನರಲ್ಲಿ ಸಂದೇಹ ರೂಪುಗೊಂಡಿದೆ ಅಂತ ಸಂಜಯ್ ರಾವತ್ ಗಂಭೀರ ಆರೋಪ ಮಾಡಿದ್ದಾರೆ. CJI ಅವರು ಮೋದಿಯವರನ್ನ ಆಹ್ವಾನಿಸಿದ್ದು ನಿಜವಾಗಿಯೂ ದುರಂತ. ಇದು ನ್ಯಾಯಾಂಗ ವ್ಯವಸ್ಥೆಗೆ ತಪ್ಪು ಸಂದೇಶವನ್ನ ರವಾನೆ ಮಾಡುತ್ತೆ. ಸಾರ್ವಜನಿಕರ ಮೂಲಭೂತ ಹಕ್ಕನ್ನು ರಕ್ಷಿಸುವ ಗುರುತರ ಜವಾಬ್ದಾರಿ ಮುಖ್ಯ ನ್ಯಾಯಾಧೀಶರಿಗೆ ಇರತ್ತೆ ಅಂತ ಖ್ಯಾತ ವಕೀಲ ಪ್ರಶಾಂತ್ ಭೂಷಣ್ ಬರೆದಿದ್ದಾರೆ. ಪ್ರತಿಯೊಂದು ಸಂಸ್ಥೆಯ ಸ್ವಾಯತ್ತತೆ ಕೇವಲ ಥಿಯರಿ ಅಲ್ಲ, ಆ ಸ್ವಾಯತ್ತತೆ ಎದ್ದು ಕಾಣಬೇಕು. ಗಣಪತಿ ಪೂಜೆ ವೈಯಕ್ತಿಕ ವಿಚಾರ, ಅಲ್ಲಿಗೂ ನೀವು ಕ್ಯಾಮೆರಾ ತೆಗೆದುಕೊಂಡು ಹೋಗ್ತೀರಿ, ಅದರಿಂದ ಹೋಗುವ ಸಂದೇಶ ಸರಿ ಇಲ್ಲ. ಅತ್ಯುನ್ನತ ಸ್ಥಾನದಲ್ಲಿರುವ CJI ಹಾಗೂ ಪ್ರಧಾನಿ ಹೀಗೆ ಫೋಟೋ ಹಾಕೊಳ್ಳೋಕೆ ಬಯಸಿದ್ರೆ ನಾವೇನ್ ಮಾಡೋಕ್ ಸಾಧ್ಯ ಅಂತ ಕೇಳಿದ್ದಾರೆ ಆರ್ಜೆಡಿ ಸಂಸದ ಮನೋಜ್ ಝಾ. ಅದಕ್ಕೂ ಮೊದಲು ಎಕ್ಸ್ನಲ್ಲಿ ಪ್ರಧಾನಿ ಭೇಟಿಯ ವಿಡಿಯೋ ಹಾಕಿದ್ದ ಮನೋಜ್ ಝಾ, ಇದು ನಮ್ಮ ಗಣರಾಜ್ಯದ ಸ್ಥಿತಿಗತಿ, ಜೈ ಹಿಂದ್ ಅಂತ ಬರೆದಿದ್ರು. ಪ್ರಧಾನಿ ಮೋದಿಯವರ ಭೇಟಿಯನ್ನ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಖಂಡಿಸಬೇಕು ಅಂತ ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಎಕ್ಸ್ನಲ್ಲಿ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲೂ ಪ್ರಧಾನಿಯ ಈ ವಿಶೇಷ ಭೇಟಿಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಎಲೆಕ್ಟ್ರೋಲ್ ಬಾಂಡ್ ರದ್ದುಗೊಳಿಸಿದ ನಿಮ್ಮ ನಿರ್ಧಾರದಿಂದ ನಾನು ನಿಮ್ಮ ಅಭಿಮಾನಿಯಾಗಿದ್ದೆ, ಆದರೆ ಇಂದು ನಿಮ್ಮ ಮೇಲಿನ ಗೌರವ ಕಮ್ಮಿ ಆಯಿತು ಅಂತ ಪ್ರಧಾನಿ Modi ಯನ್ನ CJI ತಮ್ಮ ಮನೆಗೆ ಆಹ್ವಾನಿಸಿದ್ದನ್ನ ವಿರೋಧಿಸಿ ಒಬ್ಬರು ಬರೆದಿದ್ದಾರೆ. ರಾಜ್ಯಸಭಾ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಅವರು ಎಕ್ಸ್ನಲ್ಲಿ ಈ ಕುರಿತು ಪೋಸ್ಟ್ ಮಾಡಿದ್ದಾರೆ. ಹಬ್ಬಗಳ ನಂತರ ಮುಖ್ಯ ನ್ಯಾಯಮೂರ್ತಿಗಳು ಮಹಾರಾಷ್ಟ್ರದ ರಾಜಕೀಯ ಪರಿಸ್ಥಿತಿಯ ವಿಚಾರಣೆಯನ್ನ ಮುಗಿಸೋಕೆ ಗಮನ ಹರಿಸ್ತಾರೆ ಅಂತ ಆಶಿಸ್ತೀನಿ ಅಂತ ಅವರು ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಪ್ರತಿಪಕ್ಷಗಳ ಆರೋಪಗಳಿಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿರುವ ಏಕನಾಥ್ ಶಿಂದೆ ನಾಯಕತ್ವದ ಶಿವಸೇನೆ ಸಂಸದ ಮಿಲಿಂದ್ ದಿಯೋರಾ ಅವರು ಇಂತಹ ಆಧಾರರಹಿತ ಆರೋಪಗಳನ್ನ ಅತ್ಯುನ್ನತ ನ್ಯಾಯಾಲಯದ ಮೇಲೆ ಮಾಡೋದು ಅಪಾಯಕಾರಿ ಪೂರ್ವ ನಿದರ್ಶನ ಅಂತ ಹೇಳಿದ್ದಾರೆ. ಪ್ರತಿಪಕ್ಷಗಳ CJI ಅವರ ವಿಶ್ವಾಸಾರ್ಹತೆಯನ್ನ ಹಾಳು ಮಾಡುವ ಈ ಅಜಾಗರೂಕ ಪ್ರಯತ್ನ ಬೇಜವಾಬ್ದಾರಿತನ ಅಷ್ಟೇ ಅಲ್ಲ, ಇದು ಸಂಸ್ಥೆಯ ಸಮಗ್ರತೆಗೆ ಹಾನಿಯನ್ನು ಉಂಟು ಮಾಡುತ್ತೆ ಅಂತ ಮಾಜಿ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ಪ್ರತಿಪಕ್ಷಗಳ ಟೀಕೆಗಳನ್ನ ದುರದೃಷ್ಟಕರ ಅಂತ ಕರೆದ ಡಿಯೋರಾ, ಮುಖ್ಯ ನ್ಯಾಯಾಧೀಶರ ವಿಶ್ವಾಸಾರ್ಹತೆಗೆ ಕಳಂಕ ತರೋಕೆ ಬಯಸೋರು ರಾಷ್ಟ್ರದ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿ ವರ್ತಿಸುತ್ತಿದ್ದಾರೆ ಅಂತ ಹೇಳಿದ್ರು. ಬಿಜೆಪಿಯ ರಾಷ್ಟ್ರೀಯ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಕೂಡ CJI ನಿವಾಸಕ್ಕೆ ಪ್ರಧಾನಿ ಭೇಟಿಯನ್ನ ರಾಜಕೀಯಗೊಳಿಸಿದ್ದಾರೆ ಅಂತ ಪ್ರತಿಪಕ್ಷಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಸೌಹಾರ್ದ, ಸೌಜನ್ಯ, ಸಹಬಾಳ್ವೆ ಇತ್ಯಾದಿಗಳು ಎಡ ಪ್ರಗತಿಪರರಿಗೆ ಅಜೀರ್ಣವಾಗತ್ತೆ, ಅದು ಸುಮ್ಮನೆ ಸೇರಿದ್ದಲ್ಲ, ಭಕ್ತಿಯಿಂದ ಗಣಪತಿ ಪೂಜೆ ಮಾಡಿದ್ದು, ಹಾಗಾಗಿ ಅವರಿಗೆ ಅದು ಅಜೀರ್ಣವಾಗತ್ತೆ. ಒಂದು ದೀರ್ಘ ಶ್ವಾಸ ತೆಗೆದುಕೊಳ್ಳಿ ಅಂತ ಬಿಎಲ್ ಸಂತೋಷ್ ವಿಪಕ್ಷಗಳ ಟೀಕೆಗೆ ತಿರುಗೇಟು ನೀಡಿದ್ದಾರೆ. CJI DY Chandrachud ಅವರು ಮಹಾರಾಷ್ಟ್ರದವರು. ಆ ರಾಜ್ಯದ ಶಿವಸೇನೆ ಎನ್ಸಿಪಿ ವಿಭಜನೆಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಕರಣಗಳು ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇವೆ. ಮಹಾರಾಷ್ಟ್ರದಲ್ಲಿ ಶೀಘ್ರ ವಿಧಾನಸಭೆ ಚುನಾವಣೆಗಳು ನಡೆಯಲಿವೆ. ಮಹಾರಾಷ್ಟ್ರದಲ್ಲಿ ಗಣಪತಿ ಪೂಜೆಗೆ ವಿಶೇಷ ಮಹತ್ವವೂ ಇದೆ. ಇದೆಲ್ಲವೂ ಈಗ CJI ನಿವಾಸಕ್ಕೆ ಪ್ರಧಾನಿ Modi ಭೇಟಿಯ ಬಗ್ಗೆ ಪರ ವಿರೋಧದ ಚರ್ಚೆಯ ಹಿನ್ನೆಲೆಯಲ್ಲಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.